ஹலோ ஹலோ ஏம் ப்ரோ ஐது கேடி ஏன் ஐது கத்த ரியாக்ஷன் வீடியோ கிட்டினீங்க என்ன மஞ்சு ப்ரோ வீடியோ நடதுற எல்லாம் ஃபுல் சேஞ்ச் ஆகுதுரே ஃபுல் பாசிட்டிவ் கமெண்ட் ஆஹா மதிய நெகட்டிவ் கமெண்ட் இத விடுங்க அது நல்ல நல்ல கஷ்டம் வரது பட் பாசிட்டிவ் கமெண்ட் ஆஹா எக்ஸ்ட் இது ஆரம்ப அஷ்ட ஜஸ்ட் பிகினிங் ஆஹா ஆரம்ப அஷ்ட அட் கேட் க்ளோஸ் ஆயிதா ಆ ಕೇಸ್ ಕ್ಲೋಸ್ ಆಯ್ತು ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು ಅಲ್ಲೇ ಆಕ್ಚುಲಿ ಎಫ್ ಐ ಆರ್ ಅಲ್ಲ ಆಗ್ಬೇಕಿತ್ತು ನನ್ ಮೇಲೆ ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಇವನ್ ಹತ್ರ ಉತ್ತರನೆ ಇಲ್ಲ ಅಂದ್ರೆ ಹೆಂಗ್ ಕೂತಿದ ಗೊತ್ತಾ ಮಾತಾಡಿದ್ರೆ ಹೇಳ್ಕೊಡ್ತೀನಿ ಹ್ಮ್ ನಮ್ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸ್ ಬರೋ ತರ ಕೇಳ್ತಾನೆ ಸರ್ ಇವನ್ ಮೇಲೆ ತನಿಖೆ ಆಗ್ಬೇಕು ಇವನ್ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದು ಕಾನೂನು ಸಪೋರ್ಟ್ ಹೆಂಗಿರುತ್ತೆ ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದ್ ಸಪೋರ್ಟ್ ಇರಬಹುದಾ ಅಂತ ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆ ಅದನ್ನ ಹೇಳಿದ್ರು ಇದನ್ನ ಇಲ್ಲೂ ಅದನ್ನ ಹೇಳಿದ್ರು ಇವನ್ ಒಬ್ನೇ ನಾನು ಒಬ್ನೇ ಲಾಯರ್ ಅಲ್ಲ ಇವನ್ ಹಿಂದೆ ನೂರಾರು ಜನ ಲಾಯರ್ ಇದೀವಿ ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ ವರ್ಷದ ಹುಡುಗ ಅಂತ ಯಾಕೆ ಹತ್ತೊಂಬತ್ ವರ್ಷದ ಹುಡುಗನ್ಗೆ ಲಾಯರ್ ಇರಬಾರ್ದ ಲೀಗಲ್ ಸಪೋರ್ಟ್ ಇರಬಾರ್ದ ನಿಮಗ್ ಮಾತ್ರ ಇರ್ಬೇಕಾ ಹ್ಮ್ ಹ್ಮ್ ಹಾಕಿದ್ರು ಇದು ಅಂದ್ರೆ ನೀವ್ ಆರೋಪ ಮಾಡಿದ ಕೇಸ್ ಫೈಲ್ ಮುಗ್ದೋಯ್ತದು ನಾನು ಆರೋಪ ಮಾಡಿಲ್ಲ ಐವತ್ ಲಕ್ಷ ತಕೊಂಡವನೇ ಅಂತ ಹೇಳಿಲ್ಲ ವಿಸಲ್ ಬ್ಲೋವರ್ ಆಗಿ ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರದ್ನ ವಾಯ್ಸ್ ರೈಸ್ ಮಾಡಿ ಹೇಳಿದಿನಿ ಅಂತ ನಮ್ ಲಾಯರ್ ಅದು ಆತರ ಮಾತಾಡಿದ್ರು ಬೇಕಾದ್ರೆ ಅವನ್ ಕೋರ್ಟ್ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು ಮಾನವನಷ್ಟ ಮಕ್ಕದ್ದಮ್ಮೆ

ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು ಈಗ ನೀನು ನಾನು ಜಗಳ ಮಾಡಿದೆ ಅಂತ ಒಂದ್ರು ನಮ್ಮ ಮೇಲೆ ಎಫ್ ಐ ಆರ್ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು ಹ್ಮ್ ಅದು ಸ್ಟೇಷನ್ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ ಜಸ್ಟ್ ಒಂದ್ ಸಣ್ಣ ಪಿಟಿ ಕೇಸ್ ಆದ್ರೂ ಬೇಲ್ ತೆಗಿಲೇಬೇಕು ಇಂಪಾರ್ಟೆಂಟ್ ಬೇಲ್ ಹ್ಮ್ ಹ್ಮ್ ಚಂದನ್ ಗೌಡ್ರಪ್ಪ ಏನೋ ಅಂತ ಹೋಗ್ಬಿಟ್ಟವ್ರೆ ಹ್ಮ್ ಕೊಟ್ಟಿಲ್ಲ ಅವ್ರಿಗೆ ಏನಂತ ಅವ್ರ ನನ್ ನನ್ ಕೇಸ್ ಹಾಕ್ಬಿಡ್ಬೋದು ಕಡೆಗಡ ನಡಗಿಸ್ ಬಿಡ್ಬೋದು ಅಂತ ಅನ್ಕೌಟ್ ಅವ್ರೆ ಹಿಂದೆ ಲೀಗಲ್ ಟೀಮ್ ನೋಡ್ಕೊಂಡ್ ಆಲ್ರೆಡಿ ಅವ್ನಗ್ ಅನ್ಸದೇ ಯಾರಪ್ಪ ಇವ್ರಲ್ಲ ಎಲ್ಲಿಂದ ಬಂದಾರಪ್ಪ ಅಂತ ನಮ್ ಲಾಯರ್ ಮಾತಾಡೋದ್ ನೋಡ್ಬಿಟ್ಟೆ ನನ್ ಇನ್ನಿ ಎಕ್ಸ್ಟ್ರೀಮ್ ಹೋಯ್ತು ಅಂದ್ರೆ ಅರುಣ್ ಶಾಮ್ ಅವ್ರ ಎಂಟ್ರಿ ಐತಾರೆ ಗುರು ಏನ್ ಅನ್ಕೌಟ್ ಇದ್ಯಾ ಅರುಣ್ ಶಾಮ್ ಅವ್ರ ಯಾರು ಅನ್ಕೊಂಡಿದ್ಯಾ ದಿ ಮೋಸ್ಟ್ ಸೀನಿಯರ್ ಲಾಯರ್

ಸೀನಿಯರ್ ಲೇಯರ್ ವಾದ ಮಾಡ್ತಾರೆ ಸೀನಿಯರ್ ಲೇಯರ್ ಆರ್ಗ್ಯೂ ಮಾಡ್ತವರೇ ಅವ್ರ ಮುಗಿಲಿ ಸುಮ್ನೆ ರೀ ಮಧ್ಯದಲ್ಲಿ ಮಾತಾಡಿ ಅಂತ ಆಪೋಸಿಟ್ ಲೇಯರ್ ಗೆ ಅರುಣ್ ಶ್ಯಾಮ್ ಹ್ಮ್ ಹ್ಮ್ ಯೂರೂ ಹ್ಮ್ ಯಾರ್ ಮುಂದೆ ಇರೋ ರ ಹಿಂದೆ

ಬಂತು ನೋಡಿ ಈಗ ಫೋಟೋ ಬಂತು ಹ್ಮ್ರವರ್ತಿ ಸೂಲ ಅಯೋಗ್ಯ ಅಂದಿರೋದಕ್ಕೆ ಯಾವ ಲೆವೆಲ್ಗೆ ಇವರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ಸುಪ್ರೀಂ ಕೋರ್ಟ್ ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಅವ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸುಲ್ಲೇ ಬನೆಯವ್ರು ಅಯ್ಯೋ ಪದಾನ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಯಾರಿಗ್ ಬೇಕಾದ್ರು ಬಳಸ್ಬೋದು ಅಂತ ಬಳಸ್ಕೋದು ಅಂತ ಆರ್ಡರ್ ತಗೋ ಬಂದ್ರು ಆ ಕೇಸ್ ನೆ ಸ್ಮಾಶ್ ಮಾಡಿ ಬಿಸ್ ಹಾಕುದ್ರು ಅವ್ರ ವಾದ ಮಾಡದ್ ನೋಡಿದ್ರೆ ನೋಡು ಲಾಯರ್ಸ್ ಏರ್ಸು ಮೋಸ್ಟ್ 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 ಇಂಪಾರ್ಟೆಂಟ್ ಐತಾರೆ ಯಾವ್ದೇ ಕೇಸ್ ಅಲ್ದ ಇವಾಗ ನನ್ ಲೈರಿಯ ನೋಡು ನಾನ್ ಕೊಟ್ಟಿದ್ ತಿಳ್ಕನ ಎಲ್ ತನಕ ನಾವ್ ನಿಲ್ಸ್ಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ ಗೋಡ ಮಾತಾಡಿದ ಹೇಳ್ಕೊಡ್ತೀನಿ ಹೈರ್ಮಣಿ ಶಾಮ್ ಅವರೆಲ್ಲಾ ಇದಕ್ಕೆಲ್ಲಾ ಎಂಟ್ರಿ ಆದ್ರು ಅಂದ್ರೆ ಮುಗೀತು ನಡಿಗಿ ಸುಳ್ತಾರೆ ಏನ್ ಅನ್ಕೊಬಿಟ್ಟಿದ್ರು ಇವರು

ಹಾ ಅಂದ್ರೆ ಧರ್ಮಸ್ಥಳದ್ದು ಈ ತರ ವಿಡಿಯೋ ಮಾಡಿರೋದ್ಕ ಏನ್ ಕಥೆ? ಮಾಮೂಲಿ ಅಪಪ್ರಚಾರ ಮಾಡ್ತಾವ್ರಲ್ಲ ಹ್ಮ್ ಹ್ಮ್ ಒಂದೊಂದಲ್ಲ ಈ ಗಾಡಿ ಏನ್ ಕ್ಲೋಸ್ ಆಯ್ತು ಅಂತ ಹೇಳಿದ್ರ ಹೇಳಿದ್ರ ವಿಡಿಯೋದಲ್ಲಿ ಏನಂತ ಹ್ಮ್ ಇದೆಲ್ಲ ಕೇಸ್ ಕ್ಲೋಸ್ ಆಯ್ತು ಅಂತ ಬ್ರೋ ನಿಮ್ಗೆ ಹೇಳೋದು ಅರ್ಥನೇ ಆಗುದಿಲ್ವಲ್ಲ ಬ್ರೋ ಕೇಸು ಇಲ್ಲಿದು ಕ್ಲೋಸ್ ಬೇಕಾದ್ರೆ ಅವನ ಮಾನನಷ್ಟ ಮೊಕದ್ದಮೆ ಹಾಕಬಹುದು ಹ್ಮ್ ಬೇಕು ಅಂದ್ರೆ ಹ್ಮ್ ಟೋಟಲ್ ಕೇಸ್ ಫೈಲ್ ಮಾಡ್ಬೇಕು ಹ್ಮ್ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡಲ್ಲ ಕೇಸ್ ಸ್ಟೇಷನ್ ಅಲ್ಲಿ ನಾವು ಪೂರಕ ದಾಖಲೆಗಳು ಎಲ್ಲನ್ ಕೊಟ್ಟಿದೀವಲ್ಲ ಹಲೋ ಹಲೋ ಏನ್ ಆಯ್ತು ಏನಾಯ್ತು ಕತೆ ரியாக்ஷன் வீடியோ கிட்டே நிக்கிறேன் நெல்லை மஞ்சுப்ரோ வீடியோ ನೋಡதவரெல்லாம் ஃபுல் சேஞ்ச் ஆகிதவரே ஃபுல் பாசிட்டிவ் கமெண்ட் ஆஹா மதியே நெகட்டிவ் கமெண்ட் ஏதா படி ஆ நல்ல நல்ல கஸ்டமர் இருக்கோ பட் பாசிட்டிவ் கமெண்ட் ஆஹா எக்ஸ் இது ஆரம்ப அஸ்தே ஜஸ்ட் பிகினிங்